ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ವಿಜಯದಶಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ವಿಜಯದಶಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಸರಾ ಹಬ್ಬ, ವಿಜಯದಶಮಿ ಹಬ್ಬ ಬಹಳ ವಿಶೇಷವಾಗಿರ್ತಕ್ಕಂಥ ಹಬ್ಬ ಇದು. ವಿಶೇಷವಾಗಿ ಬನ್ನಿ ದಿನ ಎಲ್ಲರನ್ನ ಒಂದು ಮಾಡುವಂಥ ಹಬ್ಬ ಇದಾಗಿದೆ. ಎಲ್ಲ ನಮ್ಮ ವೈಷಮ್ಯಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು, ದುಃಖ ದುಮ್ಮಾನಗಳನ್ನು, ಕೋಪ ತಾಪಗಳನ್ನು, ಅಸಮಾಧಾನಗಳನ್ನು ಮತ್ತು ಯಾರ ಮೇಲೆ ನಮಗೆ, ಯಾರನ್ನು ನಾವು ಮಾತಾಡಲಾರ್ದೆ ಹಾಗೆ ಉಳಿದಿರ್ತೀವಿ, ಅವರೆಲ್ಲರನ್ನ ಒಂದು ಮಾಡುವಂಥ ಹಬ್ಬ ಈ ವಿಜಯದಶಮಿ. ಬನ್ನಿ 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 ಮುಡಿಯೋಣ ಬಾನ್ನಿ, ಬನ್ನಿ ಮುಡಿಯೋಣ ಬಾ ಎನ್ನುವ ಹಬ್ಬ. ಹೀಗಾಗಿ ಎಲ್ಲರಿಗೂ ಇಲ್ಲಿಂದಲೇ ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಅಂತೇಳಿ ನಾನು ಕೇಳ್ಕೊಳ್ಳುತ್ತೇನೆ. ಬನ್ನಿ ಕೊಟ್ಟು ಬಂಗಾರದಂಗಿರೋಣ ಬನ್ನಿ, ಬನ್ನಿ ಕೊಟ್ಟು ಬಂಗಾರದಂಗಿರೋಣ್ರಪ್ಪ. ನಮಸ್ಕಾರ.